ಇವತ್ತು ಬೆಳಗ್ಗೆ ಎದ್ದು 6:30ಗೆ ಅನ್ನ ಹಾಕು ಅಂತ ಬಂದವನೆ ಗುಂಡ. ನಾನೇನು ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ.
ಬರೀ ಇಂಥದೇ.
ಒಮ್ಮಾಕ್ಬೇಕಾ? ಏನು ನೀನು ಏನು ಮಾಡ್ತಾರೋದು ನಿನ್ನ ಕೆಲಸ? ಏನು ನಿನ್ನ ಕೆಲಸ? ಏನಿದು ಡ್ಯಾನ್ಸ್? ಏನಿದು ಡ್ಯಾನ್ಸ್? ಏನು ಡ್ಯಾನ್ಸ್ ಇದು ನಿಂದು? ಹಾಂ, ಹ್ಞೂ, ಸರಿ ಆಯಿತು ಬಾ. ನನ್ನ ಮಗಂಗೆ ಫಸ್ಟ್ ಅನ್ನ ಹಾಕ್ಬಿಟ್ಟು ಆಮೇಲೆ ನನ್ನ ಕೆಲಸ. ಡ್ಯಾನ್ಸ್ ಬೇರೆ ಇಲ್ಲ, ಇಷ್ಟೇ ಇಷ್ಟಿರೋದು. ನಾನು ಯಾವುದಕ್ಕೂ ಇಷ್ಟು ಅನ್ನ ಮಡ್ಗೆ ಮಡಗಿರ್ತೀನಿ. ನನ್ನ ಮಗ ಸರಿ ಇಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಸ್ವಲ್ಪ ಸಾಂಬಾರು, ಮಟನ್ ಸಾರು, ಮಟನ್ ಸಾರು ಹಾಕ್ಬಿಟ್ಟು ಒಂದೇ ಸತಿ ಹಾಕಲ್ಲ, ತಿರ್ಗಾ ಮಧ್ಯಾಹ್ನಕ್ಕೆ ಬೇಕಲ್ಲ. ಹಾಂ, ಇದು ಬಾ, ಇದು ಬಾ. ನನ್ನೇ ಕಳಿಸ್ತಾನೆ ಮುಂದೆ, ನನ್ನೇ ಮುಂದೆ ಕಳಿಸ್ತಾನೆ. ಹೋಯ್ತಾಳ ಹೋಗಲ್ವಾ
ನಾನು ಯಾರನ್ನೂ ನಂಬೋದಿಲ್ಲ. ನೀನ್ ಮುಂದೆ ಹೋಗು, ನಾನು ಹಿಂದೆ ಬರ್ತೀನಿ.
ಅಂತ. ಹ್ಞೂ, ಸರಿ ಬಾ, ಹೋಗ್ಬಾ. ಹ್ಞೂ, ತಿನ್ನು, ತಿಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡಬೇಕು.
ನೋ ವೇ, ಚಾನ್ಸೇ ಇಲ್ಲ.
ಈಗ ತಿಂದ್ಬಿಟ್ಟು ಹೋಗಿ ಮೇಲೆ ಮಲ್ಕತ್ತು ಅಂತಂದರೆ ಇನ್ನು ಮುಗೀತು. ತಿರ್ಗಿ ಇನ್ನು ಬರ್ತಾನೆ, ಇನ್ನು ಹಶ್ವಾದಾಗಲೇ ಅವ್ನು ಬರೋದು. ಬೇಗ ಬೇಗ ನಾನು ಕೆಲಸ ಮುಗಿಸ್ಕೊತೀನಿ. ಬೇಗ ಬೇಗ ಬಾಗಿಲು ತೊಳೆದ್ಬಿಟ್ಟು ಬರ್ತೀನಿ. ನಾಷ್ಟ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಬೇಗ ಆಗೋದು ಅಂದರೆ ಟೊಮೆಟೊ ಚಿತ್ರಾನ್ನ. ಲೇಟಾಗಿ ಆಗೋದಿಲ್ಲ, ಮಾಡೋಕ್ಕೋಗೋದಿಲ್ಲ. ಬೇಗ ಬೇಗ ಆಗೋಂಥದ್ದೇ ಮಾಡ್ತೀನಿ. ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೋ ಬೆಳಗ್ಗೆ ತಲೆ ಸುತ್ತತೈತೆ, ಒಂಥರ ವಾಂತಿ ಬಂದಂಗೆ ಐತೈತೆ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಅದಕ್ಕೆ ಏನು ಮಾಡಬೇಕು ಅಂತಂದರೆ ಜೀರಿಗೆ, ಪಿತ್ತ ಜಾಸ್ತಿ ಆಗಿರುತ್ತೆ. ಪಿತ್ತ ಜಾಸ್ತಿ ಆಗಿದ್ದರೆ ಆ ಥರ ಆಗುತ್ತೆ. ಯಾಕೆಂದರೆ ಕಾಫಿ ಟೀ ಕುಡಿತೀನ, ಕಾಫಿ ಟೀ ಎಫೆಕ್ಟು
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಗಲ್ಲ, ಕುಡಿಲೇಬೇಕು, ಎನರ್ಜಿ ಬೇಕಲ್ಲ ನನಗೆ, ಹಂಗಾಗಿ ಕುಡಿಲೇಬೇಕು. ಇವಾಗ ಒಂದು 10 ಕಾಳು ಜೀರಿಗೆನ ಬಾಯಲ್ಲಿ ಹಾಕ್ಕೊಂಬಿಟ್ಟು ನನ್ನ ಕೆಲಸನ ಮುಂದುವರಿಸ್ತೀನಿ. ಇವಾಗ ಸಿಕ್ಕಾಪಟ್ಟೆ ಕೆಲಸ ಐತೆ ನನಗಿವತ್ತು. ನನ್ನ ಕೆಲಸ ಅಂದರೆ ಇವತ್ತು ಬುಧವಾರ ಅಲ್ವಾ, ಬುಧವಾರ ಏನು ಕೆಲಸ ಅಂತ ನಿಮ್ಗೆ ಗೊತ್ತಿರುತ್ತೆ. ನನ್ನ ಕೆಲಸ ಐತೆ, ಮುಗಿಸ್ಕೊತೀನಿ, ನಾಷ್ಟ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ.
ಇಂಥದೇ.
ಜೀರಿಗೆ ತೊಗೊಂಡಿದ್ದೀನಿ. ಈ ಒಂದಿಷ್ಟು ಜೀರಿಗೆನ ಬಾಯಲ್ಲಿ ಹಾಕ್ಕೊಂಡು ತಿಂದ್ಬಿಟ್ಟು ನೀರು ಕುಡ್ದಿದ್ದೀನಿ, ಆಲೇ ನೀರು ಕುಡ್ದಿದ್ದೀನಿ. ನೀರು ಕುಡ್ದ ನಂತರ ಜೀರಿಗೆ ತಿಂದರೆ ಡೈಲಿ ಬೆಳಗ್ಗೆ ಟೈಮು ಒಂದಿಷ್ಟಿಷ್ಟು ಒಂದು ಅರ್ಧ ಸ್ಪೂನ್ ಒಂದೊಂದು ಸ್ಪೂನ್ ಜೀರಿಗೆ ತಿಂದರೆ ಪಿತ್ತ ಅನ್ನೋದು ಬರೋದಿಲ್ಲ, ವಾಂತಿನೂ ಆಗೋದಿಲ್ಲ. ನೀವು ಈ ಥರ ಒಂದು ಸತಿ ಟ್ರೈ ಮಾಡಿ.
ಬರೀ ಡೌಗಳು, ಬರೀ.
ಪಿತ್ತ ಜಾಸ್ತಿ ಆಯಿತು ಅಂತ ಕಾಫಿ ಟೀ ಕುಡಿದಂಗಿರೋದಿಲ್ಲ ನಾನು. ಕಾಫಿ ಟೀ ಕುಡಿದಷ್ಟು ಒಳ್ಳೆಯವಳಲ್ಲ ನಾನು. ಮಾಡ್ತೀನಿ ಇವಾಗ, ಮಾಡಿಬಿಟ್ಟು ಕುಡಿದ್ಬಿಟ್ಟೆ ಕೆಲಸ ಶುರು ಮಾಡೋದು.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅದರ ಕೊನೆಗೂ ಕಾಫಿ ಇಟ್ಟೇ ಬಿಟ್ಟೆ. ಫಸ್ಟ್ ಎದ್ದಿದ ತಕ್ಷಣ ಕಾಫಿ ಕುಡ್ದೇ ನಾನು ಬೇರೆ ಕೆಲಸ ಮಾಡಬೇಕು, ಇಲ್ಲಾಂದರೆ ನನಗೆ ಸಮಾಧಾನನೇ ಆಗೋದಿಲ್ಲ. ನನಗೆ ಪಿತ್ತನಾರ ಆಗಲಿ ವಾಂತಿನಾದರೂ ಬರಲಿ ಏನಾದರೂ ಆಗಲಿ ಕಾಫಿ ಮಾತ್ರ ಬಿಡೋದಿಲ್ಲ. ಕಾಫಿ ಟೀ ಎರಡು ಅಷ್ಟೇ ಬಿಡೋದಿಲ್ಲ, ಕುಡಿದ್ಬಿಟ್ಟೆ ಕೆಲಸ ಮಾಡೋದು.
ಯಾವ ಇವು ಇವೆಲ್ಲ?
ಇವಾಗ ಅನ್ನಕ್ಕೆ ಇಡ್ತೀನಿ. ಅನ್ನಕ್ಕೆ ಇಟ್ಬಿಟ್ಟು ಬೇಗ ಬೇಗ ಆಗೋದನ್ನೇ ಮಾಡ್ಕೋಬೇಕಲ್ವ, ಕೆಲಸ ಜಾಸ್ತಿ ಇದ್ದಾಗ ಬೇಗ ಬೇಗ ಆಗೋದು ಮಾಡ್ಕೋತೀನಿ. ಲೇಟಾಗಿ ಆಗೋದೆಲ್ಲ ಮಾಡೋಕ್ಕೋಗೋದಿಲ್ಲ ನಾನು. ನೋಡಿ, ಎಲ್ಲ ಎತ್ತು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಫಟ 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 ಫಟ್ನೆ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಟೊಮೆಟೊ. ಟೊಮೆಟೊ ಎರಡು ಹಾಕೋತೀನಿ, ಸಾರಿ ಎರಡು ಹಾಕ್ಕೊಳ್ಳೋದು, ಮೂರು ಹಾಕ್ಕೊಳ್ಳಲ್ಲ. ಈರುಳ್ಳಿ ಜಾಸ್ತಿ ಇರಬೇಕು, ಟೊಮೆಟೊ ಕಮ್ಮಿ ಇರಬೇಕು. ಆವಾಗ ಟೊಮೆಟೊ ಚಿತ್ರಾನ್ನ ಆಗುತ್ತೆ, ಇಲ್ಲಾಂದರೆ ಟೊಮೆಟೊ ಗೊಜ್ಜು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಕಡಲೆಬೇಳೆ, ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ಸರ್ ನೋಡ್ದಾ, ನಾನು ಎಡವಟ್ಟಿ ಕೆಲಸ ಇದೇನೆ. ಜೀರಿಗೆ ತೊಗೊಂಡಿದ್ದೀನಿ. ಈಗ ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಫಾಸ್ಟಾಗಿ ಈಗ ಹೇಗೆ ಮಾಡ್ತೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಜೀರಿಗೆ ಹಾಕೋತಾ ಇದ್ದೀನಿ. ಟ್ರೈಫೋರ್ಡ್ ಇಲ್ಲ ಫ್ರೆಂಡ್ಸ್, ಟ್ರೈಫೋರ್ಡ್ ಕಿತ್ತೋಗ್ಬಿಟ್ಟೈತೆ. ಬುಕ್ ಮಾಡಿದ್ದೀನಿ, ಅದು ಬರೋ ತನಕನೂ ಇದೇ ರಾಮಾಯಣ ನಂದು. ಕಡಲೆಬೇಳೆ, ಉದ್ದಿನಬೇಳೆ ಸ್ವಚ್ಛವಾಗಿ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ಕೊಳ್ಳಿ. ಈಗ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಲಿ. ಅದು ಕಡಲೆ ಬೀಜ ಚೆನ್ನಾಗಿದಾಯ್ತಲ್ವ, ಬ್ರೌನ್ ಕಲರ್ ಬರ್ತಲ್ವ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಬಿಟ್ಟು ಫಟ್ ಅಂತ ಮುಚ್ಚಿಬಿಡ್ಬೇಕು, ಇಲ್ಲಾಂದರೆ ಮಕ ಸುಟ್ಟಾಕ್ಬಿಡ್ತೈತೆ. ಆಯಿತಾ? ಚೆನ್ನಾಗಿ ಫ್ರೈ ಆಗಲಿ. ಅಷ್ಟೊತ್ತಿಗೆ ನಾನು ಟೊಮೆಟೊ ಹೆಚ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಫ್ರೈ ಆಯ್ತಲ್ವಾ, ಫ್ರೈ ಆಯ್ತಿದ್ದಂಗೆ ಈರುಳ್ಳಿ ಹಾಕ್ಕೊಂಬಿಡ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನೋಡಿ, ಚೆನ್ನಾಗಿ ಫ್ರೈ ಆಯಿತು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಹೆಚ್ಕೊಂಡಿರೋಂಥ ಟೊಮೆಟೊ ಹಾಕ್ಕೋತೀನಿ. ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊ ಚೆನ್ನಾಗಿ ಫ್ರೈ ಆಗಲಿ ಕಮ್ಮಿ ಉರಿನಲ್ಲೇ. ಇಷ್ಟೇ ಫ್ರೆಂಡ್ಸ್, ಏನೂ ಡಿಫ್ರೆಂಟ್ ಇಲ್ಲ. ಚಿತ್ರಾನ್ನ ಥರನೇ ನಿಂಬೆಹಣ್ಣು ಹಾಕೋ ಬದಲು ಟೊಮೆಟೊ ಹಾಕೊಳ್ಳೋದು ಅಷ್ಟೇ. ಅರ್ಶಿನ ಪುಡಿ ಹಾಕ್ಕೊಳ್ಳೋದು. ಬೇಕಂದರೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಳ್ಳೋದು. ನಾನು ತೆಂಗಿನಕಾಯಿ ತುರಿ ಎಲ್ಲ ಹಾಕೋದಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ. ನೋಡಿ, ಇದು ಮನೆ ಮಾಡಿದ್ನಲ್ಲ, ಅದು ಫ್ರಿಜ್ಜಲ್ಲಿ ಇಟ್ಟಿದೆ, ಇದು ಸಾಕಾಗೋದಿಲ್ಲ. ಯಾಕೆ ಇವಾಗ ತಿರ್ಗಾ ಅದು ಹಳೇದು ಇಟ್ಕೊಂಡು ಹೊಸದು ಎಂತಕ್ಕೆ ಮಾಡಿರಿ ಅಂತಂದರೆ ಹಳೇದು ಸಾಕಾಗೋದಿಲ್ಲ, ಅದಕ್ಕೋಸ್ಕರ ಮಾಡಿದ್ದೀನಿ. ಇದು ಒಬ್ರಿಗಾಗುತ್ತೆ ಅಷ್ಟೇ, ಒಬ್ರು ತಿನ್ನೋಕ್ಕೆ ತೊಗೊಂಡೋಗೋಕ್ಕಾಗುತ್ತೆ. ಇನ್ನು ಮಿಕ್ಕಿದವ್ರು ಮೂರು ಜನ ಎಲ್ಲಿ ಹೋಗಬೇಕು, ಅದಕ್ಕೋಸ್ಕರ ಹಿಂಗೆ ಮಾಡಿದ್ದೀನಿ. ಈಗ ಅದಕ್ಕೆ ಅದ್ರ ಜೊತೆಗೆ ಇದನ್ನ ಹಾಕ್ಬಿಟ್ಟು ಬಿಸಿ ಮಾಡಿಬಿಡ್ತೀನಿ. ಅಷ್ಟರಲ್ಲಿ ಈಗ ಅರ್ಶಿನ ಪುಡಿ ಹಾಕೋತೀನಿ, ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕೋತೀನಿ.
ಅಷ್ಟೆ ಆಯಿತು. ಕೊತ್ತಂಬರಿ ಸೊಪ್ಪು ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಈ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಟೊಮೆಟೊ ಚಿತ್ರಾನ್ನ ಕಂಪ್ಲೀಟ್ ಆಯಿತು. ಇಷ್ಟೇ ನನ್ನ ಕೆಲಸಗಳು ಬೇಜಾನ್ ಬಿದ್ದವೆ ನೋಡಿರಿ. ಇವ್ರು ಇನ್ನೂ ಮನ್ಗಿದ್ದಾರೆ. ಮಿತು, ಮಿತು, 8 ಗಂಟೆ ಆಯಿತು, ಎದ್ದೋಳಲ್ವಾ? ಅನಸ, ಎದ್ದ ಮೇಲೆ ಎದ್ದ ನೋಡು, ವಿಡಿಯೋ ಮಾಡ್ತಾ ಇದ್ದೀನಿ, ಎದ್ದ ಮೇಲ್ಕೆ, ಇಲ್ಲಾಂದ್ರೆ ತೋರಿಸ್ತೀನಿ. ಇವಾಗ ಎದ್ದೊಳ್ಬೇಕು. ಮಾನಸೊಂದು ಹಾಸಿಗೆ ಬಟ್ಟೆ ಎಲ್ಲ ತೆಗ್ದಿದ್ದೀನಿ, ರಾತ್ರಿನೇ ತೆಗೆದ್ಬಿಟ್ಟೆ. ಯಾಕೆಂದ್ರೆ ಅವಳು ಎದ್ದೊಳಲ್ಲ ಅಂತ ಗೊತ್ತು ನನಗೆ, ಹಂಗಾಗಿ ತೆಗೆದು ನೆನೆಸಿದ್ದೀನಿ. ಮಿತ್ತುದು ಇವಾಗ ತೆಗಿಬೇಕು. ಅವನು ಎದ್ದೊಳ್ತಾ ಇಲ್ಲ. ಅವನಿಗೇನು ಹಾಸಿಗೆ ಬಟ್ಟೆನೇ ಬೇಡ. ನೋಡ್ರಿ, ಎಲ್ಲ ಹಾಸಿಗೆ ಮೇಲೆ ಮಲಗಿದ್ದಾನೆ. ಹಾಸಿಗೆ ಬಟ್ಟೆ ಎಲ್ಲ ಮುದ್ರುಬಿಟ್ಟು ಅವನು. ಇಲ್ಲ, ಅವನಿಗೆ ಹಾಸೋಕ್ಕೆ ಅಂತ ಎತ್ತಿಟ್ಟಿದ್ದೀನಿ, ಹಾಸ್ಬೇಕು ಅವನಿಗೆ. ನಮ್ಮದು ತೆಗ್ದಿಲ್ಲ, ನಮ್ಮದು ತೆಗಿಬೇಕು. ಇವಾಗ ತೆಗಿತೀನಿ. ಇವಾಗ ತೆಗಿಬೇಕು ಅಂದರೆ ಇವರೆಲ್ಲ ಜಾಗ ಖಾಲಿ ಮಾಡ್ಬೇಕು ಇವಾಗ. ಈಗೇನಿಲ್ಲ, ಜಾಗ ಖಾಲಿ ಮಾಡ್ಸೋದು ಹೆಂಗೆ ಅಂತ ನನಗೆ ಗೊತ್ತು. ಒಂದು ಗ್ಲಾಸ್ ಕಾಫಿ ತಂದು ಕೊಟ್ಟರೆ ಚಕ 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 ಚಕ್ಕನೆ ಎದ್ದು ಬಿಡ್ತಾರೆಲ್ಲ ಇವಾಗ.
ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಗುಂಡ ಗುಂಡ, ಬ್ರೆಡ್ಡು ಬೇಡವಾ? ಬೇಡವಾ? ರಮ್ಮನ ಈಗ ಹಾಕ್ಲಾ? ಆಚೆ ಕಡೆ ಈಗ ಹಾಕ್ಲಾ? ಕೊಳ್ಳ ರಮ್ಮು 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 ರಮ್ಮು. ಬೇಡವಾ ಬ್ರೆಡ್ಡು? ಬಾ, ಬ್ರೆಡ್ ಬೇಡವಾ? ಅಯ್ಯೋ, ನಮ್ಮ ಗುಂಡಂಗೆ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತಪ್ಪ.
ಒಳ್ಳೆ ಬುದ್ಧಿನೂ ಅಲ್ಲ, ಏನೂ ಅಲ್ಲ, ನನಗೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ. ಬೆಳಗ್ಗೆ ನಿನಗೆ ಗ್ಯಾಸ್ಟ್ರಿಕ್ ಆಯ್ತಲ್ಲ, ಹಂಗೆ ನನಗೂ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ. ಅಲ್ಲಿ ಆಮೇಲೆ ತಿಂತೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಂಗೆ ನೋಡ್ತೀನಿ, ಖಾಲಿ ಮಾಡೋನೆ. ನೋಡ್ದಾ, ನನ್ನ ಮಾತು ಸುಳ್ಳ ನಿಜ ನೋಡಿ. ಎದ್ದು ಬಿಡ್ತಾರೆಲ್ಲ ನಮ್ಮ ಮಕ್ಕಳು. ಕಾಫಿ ಅಂದ್ರೆ ಸಾಕು ಎದ್ದು ಬಿಡ್ತಾರೆ. Hello, coffee.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆಯಿತು, ಹಾಸಿಗೆ ಬಟ್ಟೆ ಎಲ್ಲ ಹಾಕ್ಕೊಂಡಿದ್ದಾಯಿತು. ಈಗ ದಿವಾನ ಬಟ್ಟೆ ಹಾಕ್ಕೊಂಡ್ರೆ ಮುಗೀತು. ನೋಡ್ದಾ ನಮ್ಮ ಹಾಸಿಗೆ ಬಟ್ಟೆ. ಇದೇನು ಗೊತ್ತಾ, ಇದು ಪಾಲಿಸ್ಟರ್, ಇದು ಒಗೆಯೋದಕ್ಕಾಗೋದಿಲ್ಲ, ಒಂಥರ ನೀರೇ ಹಿಂಡೋದಿಲ್ಲ. ಚೆನ್ನಾಗಿರುತ್ತೆ, ನೀರು ಹಿಂಡೋದಿಲ್ಲ. ನನಗೆ ಟೆನ್ಷನ್, ಅವನಿಗೆ ಸ್ನಾನ ಮಾಡಿಸ್ತಾರೆ ಅಂತ. ನನಗೋಸ್ಕರ ಎಷ್ಟು ಬಟ್ಟೆ ಕಾಯ್ಕೊಂಡು ಕೂತವೆ. ಈಗ ಫಟಾಫಟ್ನ ಒಗ್ದಾಕ್ಬಿಡ್ಬೇಕೀಗ.
ಟೆನ್ಷನ್ ಆಗದೆ ಇರ್ತೈತಾ? ನೀವು ಇಷ್ಟೊಂದು ಕಾಟ ಕೊಡ್ತೀರಪ್ಪ ನನಗೆ.
ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ. ಚಟ್ನಿ ಮಾಡಿದ್ರೆ ಸುಮ್ಮನೆ ಈಗ ಒಂದು ಟೈಮ್ ಅಷ್ಟೇ ತಿನ್ನೋದು, ಇನ್ನು ಮಧ್ಯಾಹ್ನ ಸಂಜೆ ತಿನ್ನೋದಿಲ್ಲ. ಹಂಗಾಗಿ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಬಿಟ್ಟು ಚಟ್ನಿ ಮಾಡ್ತೀನಿ. ನಾನು ತಿನ್ನೋದಿಲ್ಲ, ಚಟ್ನಿ ಮಾಡು ಅಂತಂದರು. ಹಂಗಾಗಿ ಬಟ್ಟೆ ಒಗೆದ್ಬಿಟ್ಟು ಬಂದು ಚಟ್ನಿ ಮಾಡ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ, ಕಡಲೆಕಾಯಿ ಬೀಜ ಹುರಿತಾ ಇದ್ದೀನಿ. ಅವ್ರಿಗೆ ಚಿತ್ರಾನ್ನ ಮಾಡಿದ್ರೆ ಚಟ್ನಿ ಮಾಡಲೇಬೇಕು ಅವ್ರಿಗೆ, ಇಲ್ಲಾಂದರೆ ತಿನ್ನೋದಿಲ್ಲ, ತಿಂದೇ ಹೊರ್ಟೋಯ್ತಾರೆ. ಅದಕ್ಕೇನು ಮಾಡೋದು, ನಾನು ಬಿಟ್ಟರೆ ಇನ್ಯಾರು ಇಕ್ತಾರೆ ಅವ್ರಿಗೆ ಊಟನ? ನಾನು ಬಿಟ್ಟರೆ ಯಾರು ಇಕ್ಕಲ್ಲ, ಹೋಟ್ಲಿಗೆ ಹೋಗ್ಬೇಕು.
ಅದಕ್ಕೆ ಪಾಪ ಹೋಗ್ಲಿ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ ಚಟ್ನಿನ, ಜಾಸ್ತಿ ಮಾಡೋಲ್ಲ. ಈಗ ಒಂದು ಟೈಮಿಗೆ ಮಾತ್ರ. ಮಿತು ತಿನ್ನಲ್ಲ, ಬರೀ ನಮಗೆ ಮಾತ್ರ. ಚಿತ್ರಾನ್ನ ಇದ್ದರೆ ನಮ್ಮ ಮನೆಯವ್ರ ಚಟ್ನಿ ಇರಲೇಬೇಕು. ಅದರಲ್ಲೂ ಬೋಂಡ ಮಾಡಿದ್ರೆ ನಾನು ಇನ್ನೂ ತುಂಬ ಒಳ್ಳೆಯವಳಾಗ್ಬಿಡ್ತೀನಿ. ನಾನು ಅಷ್ಟು ಒಳ್ಳೆಯವಳಾಗ ಆಸೆ ಇವಾಗಿಲ್ಲ, ಯಾಕೆಂದರೆ ಕೆಲಸ ಜಾಸ್ತಿ ಅವೆ, ಈಗ ಮಾಡೋಕ್ಕೆ ಹೋಗೋದಿಲ್ಲ. ಇವಾಗ ಬರೀ ಚಟ್ನಿ ಮಾತ್ರ ಮಾಡ್ತೀನಿ. ಚಟ್ನಿ ರೆಡಿ ಆಯಿತು. ಇವಾಗ ನಮ್ಮ ಮನೆಯವ್ರು ಬ್ಯಾಟಿಂಗ್ ಮಾಡೋದೇ ಕೆಲಸ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಬಟ್ಟೆ ಒಗ್ದಿದ್ದೆಲ್ಲ ಆಯಿತು. ಇನ್ನೂ ಇದ್ದಾವೆ ಬಟ್ಟೆ, ಇನ್ನೂ ಸ್ವಲ್ಪ ಇದ್ದಾವೆ. ಈಗ ಮಾನಸ, ಮಿತು, ನಮ್ಮ ಮನೆಯವರು ಸ್ನಾನ ಮಾಡಿದ್ದೆಲ್ಲ ಬಟ್ಟೆಗಳಿದ್ದಾವೆ. ಆಮೇಲೆ ತಿರ್ಗಿ ಇನ್ನೊಂದು ಟ್ರಿಪ್ ಬಂದು ಒಗ್ದಾಕ್ತೀನಿ. ಇವಾಗ ಇರೋಷ್ಟು ಒಗ್ದಾಕಿದ್ದೀನಿ. ಮತ್ತು ಸ್ವಲ್ಪ ಮೋಡ ಬೇರೆ ಆಗಿದೆ. ಗುಂಡಂಗೆ ಸ್ನಾನ ಮಾಡ್ಸೋಣ ಅಂದ್ಕೊಂಡೆ. ಮೋಡ ಆಗಿದೆ ಮತ್ತು ಬಿಸಿಲು ಬರುತ್ತೆ, ನೋಡ್ತೀನಿ. ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ, ಮಾಡಿಸ್ತೀನಿ. ಅವ್ನ ಕೈಗೆ ಸಿಕ್ಕಬೇಕು ನನಗೆ. ಸ್ನಾನ ಅಂತಂದರೆ ಸಾಕು, ಕೈಗೆ ಸಿಕ್ಕೋದಿಲ್ಲ ನನಗೆ. ಅವನು ಓಡ್ಬಿಡ್ತಾನೆ, ಗೇಟ್ ತೆಗೆದ್ರೆ ಸಾಕು ಮನೆಯಿಂದ ಆಚೆ ಓಡ್ಬಿಡ್ತಾನೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡ್ತೀನಿ, ಟ್ರೈ ಮಾಡ್ತೀನಿ. ಅವನು ಕರೆದ್ರಂತೂ ಬರೋದಿಲ್ಲ, ಅವನು ಎತ್ಕೊಂಡೇ ಬರಬೇಕು. ಇವಾಗ ಮೇಲಕ್ಕೆ ಎತ್ಕೊಂಡು ಬಂದು ಸ್ನಾನ ಮಾಡಿಸ್ಬೇಕು. ಟ್ರೈ ಮಾಡ್ತೀನಿ, ಬಂದರೆ ಮಾಡಿಸ್ತೀನಿ, ಇಲ್ಲಾಂದರೆ ಕೆಲಸ ಐತೆ. ದೇವ್ರ ಮನೆ ಕ್ಲೀನ್ ಮಾಡಬೇಕು. ಮಾನಸ ದೇವ್ರ ಮನೆ ಕ್ಲೀನ್ ಮಾಡ್ತಿದ್ದಾಳೆ. ಹೋಗ್ತೀನಿ ಕೆಳಗಡೆ, ಏನು ಮಾಡ್ತಾಳೆ ನೋಡ್ತೀನಿ. ಉಂಡಾ ತಮ್ಮ ಸ್ನಾನ ಮಾಡಿದ್ದು, ಇದು ಸ್ನಾನ ಮಾಡ್ಕೊಯ್ದು ಎದ್ದು ಬಾ. ನೀನು ಹಿಂಗೆ ದಾರಿ ಮನೆ ಕೊಟ್ರೆ ನಾನು ಹೆಂಗೆ ಓಡಾಡೋದು? ನಾನು ಸರಿಯಾಗಿ ಮ್ಯಾಟ್ ಮೇಲೆ ಮನಿಕೋತೀಯಲ್ಲ, ಹಾಂ? ನೀನು ದಾಟ್ಕೊಂಡು ಓಡಾಡ್ಲಾ? ಎದ ಮೇಲೆ ಇದು ಸ್ನಾನ ಮಾಡ್ಕೊಯ್ದು. ಡ್ರಾಮಾ ಆಡ್ತಾನೆ, ಡ್ರಾಮಾ.
ಬ್ರಾಹ್ಮಣಲ್ಲ ಏನಲ್ಲ, ನಿದ್ದೆ ಬಂದ ನಂಗೆ ನಾಟಕ ಮಾಡ್ತಾ ಇದ್ದೀನಿ. ನೀನ್ ಸ್ನಾನ ಮಾಡಿಸ್ದಂಗಿರ್ಲಿ ಅಂತ ನನಗೆ ಚಿಂತೆ ಆಗ್ಬಿಟ್ಟೈತೆ ಇವತ್ತು.
ಮಾಡ್ತಾವಳೆ ಮಾನಸ, ದೇವ್ರ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾವಳೆ. ಗುಡ್ಗಲ್ ಮಾನಸ. ಬೇಗ ಬೇಗ ಎಲ್ಲ ಕ್ಲೀನ್ ಮಾಡು, ನಾನು ಸ್ನಾನ ಮುಗಿಸ್ಕೊಂಬತ್ತೀನಿ, ಆಯಿತಾ? ಹಾಂ, ಈಗೇನ ನಾನು ಜಾಸ್ತಿ ಮಾತಾಡ್ತು ಅಂದರೆ ಅವಳೇನು ಮಾಡಲ್ಲ, ಅಲ್ಲೇ ಇದ್ದು ಅಲ್ಲೇ ಬಿಟ್ಬಿಟ್ಟು ಹೊರಟ್ಬಿಡ್ತಾಳೆ. ಇವಾಗ ಬುಕ್ ಇಟ್ಕೊಂಡು ಕುತ್ಕೊಂಡ್ಬಿಡ್ತಾಳೆ ಅವಳು, ಮಾಡ್ಕೋಬೇಕಾದ್ರೆ ಅಂತ. ನೈಸ್ ಹೊಡಿಬೇಕು ಅವಳನ್ನ. ನೈಸ್ ಮಾಡಿದ್ರೆ ಕೆಲಸ ಮಾಡ್ತಾಳೆ, ಇಲ್ಲಾಂದರೆ ಮಾಡೋದಿಲ್ಲ ಅವಳು. ಸ್ನಾನಕ್ಕೆ ಹೋಗಿದ್ದು ಬಂದು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಡ್ತೀನಿ. ಅಷ್ಟೊತ್ತಿಗೆ ಅವಳು ಅದೆಲ್ಲ ಕ್ಲೀನ್ ಮಾಡ್ಕೊತಾಳೆ.
ಸಿಕ್ಕಾಕಣ್ಣಲ್ಲಪ್ಪ ಇವತ್ತು ಬಿಡಲ್ಲ ಇವರಿಬ್ರು. ನನ್ಗೆ ಸ್ನಾನ ಮಾಡಿಸ್ದೆ ಇವತ್ತು ಬಿಡಲ್ಲ. ಇವತ್ತು ಫಿಕ್ಸ್ ಆಗ್ಬಿಟ್ಟವ್ರೆ ನೋಡು. ನಾನು ಹೋಗಲ್ಲ ಅಂದ್ರೂ ಬಿಡ್ತಾ ಇಲ್ಲ. ನಮ್ಮಮ್ಮ ಕೈ ಹಿಡ್ಕೊಂಡು ಹೆಂಗ್ ದರ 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 ಎಳ್ಕೊಂಡು ಹೋಯ್ತಾಳಮ್ಮ ಅಮ್ಮ.
ಎತ್ಕೊಂಬರ್ಬೇಕು ಅವನು, ಎತ್ಕೊಂಬರ್ಬೇಕು, ಚಿಕ್ಕ ಮಗು ಥರ ಎತ್ಕೊಂಬರ್ಬೇಕು ಅವನು. ಸ್ನಾನ ಮಾಡ್ಕೊಂಬಿಡು. ಜಾಣ ಹುಡುಗ ಥರ ಸ್ನಾನ ಮಾಡ್ಕೊಂಬರ್ಬೇಕು, ಆಯ್ತಾ? ಬಿಸ್ಕೆಟ್ ಹಾಕ್ತೀನಿ ನಿನಗೆ.
ನಮ್ಮಮ್ಮ ಸ್ನಾನ ಮಾಡ್ತೀನಿ ಅಂತ ಹೋದ್ಲು. ಅವಳು ಸ್ನಾನ ಮಾಡೋದ್ ಬಿಟ್ಬಿಟ್ಟು ನನಗೆ ಸ್ನಾನ ಮಾಡ್ಸಕ್ ಬಂದಾಳೆ. ನನ್ಗೊಳ್ಳೆ ಇರಿಟೇಷನ್ ಇರಿಟೇಷನ್ ಕಣಮ್ಮ.
ತೊಳಿತಾ ಇದ್ದೀನಿ. ಗುಂಡಿಗೆ ಸ್ನಾನ ಮಾಡಿಸ್ಬಿಟ್ಟು ಬಂದು ದೇವ್ರ ಸಾಮಾನು ತೊಳಿತಾ ಇದ್ದೀನಿ. ಸಮಾಧಾನ ಆಗಲ್ಲ ನನಗೆ ಅವನಿಗೆ ಸ್ನಾನ ಮಾಡಿಸ್ತೀರಾ. ನನಗೆ ದೇವ್ರ ಮನೆ ಕ್ಲೀನ್ ಮಾಡೋದು ಸಮಾಧಾನ ಆಗಲ್ಲ. ಫಸ್ಟ್ ಅವನ ನೀಟಾಗಿರ್ಬೇಕು. ಅವ್ನು ನೀಟಾಗಿದ್ದರೆ ನಾವೆಲ್ಲ ಕ್ಲೀನಾಗಿದ್ದಂಗೆ.
ಚಳಿಲಿ ಸ್ನಾನ ಮಾಡಿಸ್ಬಿಟ್ಟವ್ರೆ, ನನ್ಗೆ ಆಗ್ತಾ ಇಲ್ಲ ಚಳಿ ತಡ್ಕೊಳಕ್ಕೆ.
ಗುಂಡಂಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿಕೊಂಡು ಬಂದೆ. ಮತ್ತು ದೇವ್ರ ಸಾಮಾನು ಎಲ್ಲ ತೊಳ್ಕೊಂಡು ಈಗ ದೇವ್ರ ಪಾತ್ರೆಗೆಲ್ಲ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮಾನಸ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋ ಎಲ್ಲ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಅವಳು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ಲು. ನಾಮೇ ಕಸ್ಕೊ, ಹೆಣ್ಣು ಹೋಗೋಣ. ಸ್ನಾನ ಮಾಡಿ ನಾಮ ಇಕ್ಕಿಸ್ಕೊಂಡು ಮೊಮ್ಮ ತಿಂದ್ಬಿಟ್ಟು ಕೂತವನೆ. ಹೆಣ್ಣು ನೋಡಕ್ ಹೋಗೋಣ ಗುಂಡ, ನಿಂಗೆ ಹುಡುಗಿ ನೋಡಕ್ ಹೋಗೋಣ ಮುನ್ಸು.
ನಾನು ಹುಡುಗಿ ಅಲ್ಲ ಬಿಡೆ ಅಕ್ಕ, ನಾಮೈಕಕ್ಕೆ ನಾನು ಹುಡುಗ. ಹುಡುಗಿ ತರ ನನಗೆ ರೆಡಿ ಮಾಡ್ತೀಯಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಗುಂಡ ಸೂಪರ್ ಗುಂಡ, ಯಾವ ಹುಡುಗಿನೇ ಆಗಲಿ ಕಣ್ಣು ಮುಚ್ಕೊಂಡು ಒಪ್ಕೊಂಡ್ಬಿಡ್ತಾಳೆ ಕಣ ನಿನ್ನ. ಸೂಪರ್ ಆಗಿದ್ಯಾ, ಕಣ್ಣು ಮುಚ್ಕೊಂಡು ಒಪ್ಕೊಂಡ್ಬಿಡ್ತಾಳೆ. ಹಿಂಗೆ ಕತ್ತು ಬಗ್ಗಿಸ್ಕೊಂಡು ಕುತ್ಕೋತಾರ? ಕತ್ತಿ ಎತ್ತಬೇಕು, ಎತ್ತು ಕತ್ತಮ್ಮಕ್ಕೆ. ಹಾಂ.
ಆಷಾಢ ಅಲ್ವೇನಮ್ಮ ಇವಾಗ? ಇವಾಗ ಹೆಣ್ಣ್ ನೋಡಕ್ ಹೋಗ್ತಾರೆ ನಮ್ಮ? ಆಷಾಢ ಮುಗ್ದು ಅಮಾವಾಸ್ಯೆ ಮುಗ್ದು ಶ್ರಾವಣ ಬರ್ಲಿ, ಸುಮ್ಮನಿರು, ಆಮೇಲೆ ಹೋಗೋಣ ಹೆಣ್ಣ್ ನೋಡೋದಕ್ಕೆ. ಈಗ ಆಷಾಢ ಟೈಮಲ್ಲಿ ಹೋಗಿ ಹೆಣ್ಣೆಲ್ಲ ನೋಡ್ಬಾರ್ದು, ಒಳ್ಳೇದಾಗೋದಿಲ್ಲ. ನಮ್ಮಮ್ಮ ನನಗೆ ಮದ್ವೆ ಮಾಡ್ತಾಳಂತಪ್ಪ.